ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏಳು ಬಾರ್ ಮೂರು, ಎರಡು ಎಕರೆ ಹತ್ತೊಂಬತ್ತು ಕುಂಟೆ. ಇವರಿಗೆ ನಲವತ್ತು ಅರವತ್ತು ಮತ್ತು ಇಪ್ಪತ್ತ್ ಮೂವತ್ತು ಎರಡು ನಿವೇಶನ ಕೊಡ್ತಾರೆ ಶ್ರೀರಾಮ್ಪುರದಲ್ಲೇ. ಪರಿಹಾರವಾಗಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ದುಡ್ಡಿಗೆ ಇಪ್ಪತ್ತೈದು ಸಾವಿರದ ಐನೂರ ಎಂಬತ್ತೆಂಟು ರೂಪಾಯಿ ಈ ನಿವೇಶನಕ್ಕೆ ಅರ್ಧ ಬೆಲೆ ಅಂತ ಕಟ್ಸ್ಕೊತಾರೆ. ಇನ್ನು ಉಳಿಕೆ ತೊಂಬತ್ತೆಂಟು ಸಾವಿರದ ಇನ್ನೂರೈವತ್ತು ರೂಪಾಯಿನ ಅವ್ರಿಗೆ ಪರಿಹಾರವಾಗಿ ತೊಂಬತ್ತೊಂದು ತೊಂಬತ್ತು ತೊಂಬತ್ತೊಂದರಲ್ಲಿ ಅವ್ರಿಗೆ ಪರಿಹಾರ ಕೊಟ್ಟಿರ್ತಾರೆ. ಅವ್ರು ಎರಡು ಎಕರೆ ಹತ್ತೊಂಬತ್ತು ಕುಂಟೆಗೆ. ಮೂಡಾದವರು ಸಹ ಕೊಟ್ಟಿದ್ದಾರೆ ಎಂಡಾರ್ಸ್ಮೆಂಟ್. ಏನಂತ? ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ತಾಲೂಕು ಕಸ್ಬಾ ಹೋಬಳಿ ಶ್ರೀರಾಂಪುರ ಗ್ರಾಮ ನೂರಿಪ್ಪತ್ತೇಳು ಬಾರ್ ಮೂರು ಸರ್ವೆ ನಂಬರಲ್ಲಿ ಎರಡು ಎಕರೆ ಹತ್ತೊಂಬತ್ತು ಎಕರೆ ಜಮೀನಿಗೆ ಸ್ವಾಧೀನಪಡಿಸಿಕೊಂಡಿದ್ದು, ಸದರಿ ಜಮೀನಿಗೆ ಪ್ರಾಧಿಕಾರದಿಂದ ಪರಿಹಾರ ನೀಡುವ ಬಗ್ಗೆ ಮಾಹಿತಿ ನೀಡಲು ಕೋರಿರುತ್ತೀರಿ. ಈ ಬಗ್ಗೆ ಪರಿಶೀಲನಾಗಿ ಈ ಕೆಳಕಂಡ ಎರಡು ನಿವೇಶನವನ್ನು ಅವರಿಗೆ ಪರಿಹಾರವಾಗಿ ಕೊಟ್ಟಿರ್ತಾರೆ. ದುಡ್ಡನ್ನು ತೊಗೊಂಡಿರ್ತಾರೆ, ಅದಕ್ಕೇನು ಬೇಕು ಲ್ಯಾಂಡ್ ಯೂಸರ್ ಸೈಟನ್ನು ಸಹ ಮೂಡಾದವರು ಕೊಟ್ಟಿರ್ತಾರೆ. ತದನಂತರ ಏನು ಮಾಡ್ತಾರೆ ಇವರು, ಹದಿನಾಲ್ಕು ಕುಂಟೆ ಯು ಎಲ್ ಸಿ ಲ್ಯಾಂಡ್ ಅಂದ್ಬಿಟ್ಟು ಅವರ ಜಾಗದಲ್ಲಿ ಅಭಿವೃದ್ಧಿ ಆಗಿರೋ ಜಾಗದಲ್ಲೇ ಹದಿನಾಲ್ಕು ಕುಂಟೆ ಜಾಗಕ್ಕೆ ತಾಲೂಕು ಆಫೀಸಿಂದ ಖಾತೆ ಮಾಡಿಸ್ಕೋತಾರೆ ಅವ್ರ ಹೆಸರಿಗೆ. ಅಂದರೆ ಈಗ ಹೊನ್ನೇಗೌಡ ಇಲ್ಲ, ಹೊನ್ನೇಗೌಡನ ಪತ್ನಿ ಜಯಮ್ಮ ಎಂಬುವರು. ಆಯಮ್ಮ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಮ್ ಆರ್ ಅಲ್ಲಿ ಅವ್ರಿಗೆ ಖಾತೆ ಕೂತ್ಕೋತದೆ. ಇದೇ ಸರ್ವೆ ನಂಬರು ಎರಡು ಎಕರೆ ಹದಿನೆಂಟು ಹತ್ತೊಂಬತ್ತು ಕುಂಟೆ ಜಾಗಕ್ಕೆ ಮೂಡಾದಿಂದ ಪರಿಹಾರ ಕೊಟ್ಟಿರ್ತಾರೆ, ಎರಡು ನಿವೇಶನ ಕೊಟ್ಟಿರ್ತಾರೆ. ಸೇಮ್ ಸರ್ವೆ ನಂಬರ್ ಜಾಗಕ್ಕೆ ಹದಿನಾಲ್ಕು ಕುಂಟೆ ಯು ಎಲ್ ಸಿ ಅಂತೇಳಿ ಅವರು ತಾಲೂಕು ಆಫೀಸಲ್ಲಿ ಖಾತೆ ಮಾಡಿಸ್ಕೋತಾರೆ. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಖಾತೆ ಮಾಡಿಸ್ಮೇಲೆ ಅವ್ರ ಮಕ್ಕಳಿಗೆಲ್ಲ ಎರಡು ಕುಂಟೆ ಎರಡೆರಡು ಕುಂಟೆ ರೀತಿ ಶ್ರೀನಿವಾಸ, ರೂಪ, ಅರ್ಚನಾ ಇವ್ರ ಹೆಸರಿಗೆಲ್ಲನೂ ಡಿವೈಡ್ ಮಾಡಿ ಸಬ್ ಖಾತೆ ಮಾಡಿಸ್ಕೋತಾರೆ ಅವ್ರ ಹೆಸರಿಗೆ. ಇಂದಿರಾ ಅವ್ರ ಮಕ್ಕಳಿಗೆಲ್ಲ, ಉಮಾ, ಇಂದಿರಾ ಇವರಿಗೆಲ್ಲ ಎರಡೆರಡು ಕುಂಟೆ ಎರಡು ಕುಂಟೆ ಹಂಗೆ ಖಾತೆ ಮಾಡ್ತಾರೆ. ಇದು ಕಾನೂನು ಬಾಹಿರ. ಯಾವ ಥರ ಖಾತೆ ಮಾಡಿದ್ರೋ ಗೊತ್ತಿಲ್ಲ. ಒಂದು ಮೂಡಾದಿಂದ ಮಾಹಿತಿನೂ ತೊಗೊಂಡಿಲ್ಲ. ಮೂಡಾದವ್ರದ್ದೇ ಲ್ಯಾಂಡು. ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಪರಿಹಾರ ತಗೊ ಕೊಟ್ಟ ಮೇಲೆ ಮೂಡ ಹೊಸ ಪಡಿಸ್ಕೊಂಡಲ್ಲಿ ಲೇಔಟ್ ಮಾಡಿದೆ. ಇವತ್ತೊಂದು ಅದು ಒಂದು ಸೈಟಿನ ನಿವೇಶನ ಬೆಲೆ ನಲ್ವತ್ತು ಅರವತ್ತು ಒಂದು ಕೋಟಿ ಮೇಲೆ ಹೋಗ್ತದೆ ಅಲ್ಲಿ ಆ ಜಾಗ. ಇವತ್ತಿಗೂ ಆ ಜಾಗ ಹಂಗೆ ಇದೆ, ಸೈಟು ಹಂಚಿಲ್ಲ, ಏನು ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ಮೂಡಾದವರು ಇಲ್ಲಿ ಗಂಟೆ ಏನು ಮಾಡ್ತಾಯಿದ್ದಾರೆ ಆ ಜಾಗನ? ನೀವು ಯಾರನ್ನ ಖಾತೆ ಮಾಡಿಸಿ ಅನುಕೂಲ ಮಾಡೋಕ್ಕೆ ನೀವು ಮಾಡ್ಕೊಂಡಿದ್ದೀರ ಪ್ರಾಧಿಕಾರದನ್ನ ಕೇಳ್ತಾ ಇದ್ದೀನಿ. ಮಾನ್ಯ ಆಯುಕ್ತರಿಗೂ ಸಹ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ಇದು ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿರೋಂಥ ಘಟನೆ. ಆ ಒಂದಿನ ಆಯುಕ್ತರಾದ ನಟೇಶ್ ಅವರು ಇದಕ್ಕೆ ಉತ್ತರ ಕೊಡಬೇಕು. ಯಾಕಂದರೆ ಅವ್ರ ಪೀಡಲ್ಲಿ ಇದು ಆದಂಥ ಖಾತೆಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಇದು ಇವತ್ತಿನ ಮೌಲ್ಯ ಹತ್ತು ಕೋಟಿ ಮೇಲಾಗ್ತದೆ. ಇದು ಇದು ಪ್ರಾಧಿಕಾರಕ್ಕೆ ಇವರೇ ಪ ಪರಿಹಾರ ಕೊಟ್ಟು ಎಲ್ಲ ನಿವೇಶನದ ಮೊಬೈಲನ್ನು ಸಹ ಕೊಟ್ಟು ಇವ್ರ ಜಾಗ ರಕ್ಷಣೆ ಮಾಡದಂತೆ ಮೂಲ ಜಮೀನು ಮಾಲೀಕರಿಗೆ ಮತ್ತೆ ಹದಿನಾಲ್ಕು ಗುಂಟೆ ಬಿಟ್ಟು ಖಾತೆ ಮಾಡೋಕ್ಕೆ ಯಾಕೆ ಇವರು ಅನುಕೂಲ ಮಾಡಿಕೊಟ್ರು? ಇದರಿಂದ ಯಾರಿದ್ದಾರೆ? ಭೂ ಸಾಧನ ಅಧಿಕಾರಿಗಳು, ಮತ್ತು ಸರ್ವೆ ಡಿಪಾರ್ಟ್ಮೆಂಟವರು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು, ಮತ್ತು ಮೈಸೂರು ತಹಸೀಲ್ದಾರರು, ಇವರುಗಳು ಇದಕ್ಕೆ ಹೊಣೆಗಾರ ಆಗ್ತಾರೆ. ಮತ್ತು ತಾಂತ್ರಿಕ ಶಾಖೆಯವರು ಸಹ. ಯಾಕಂದರೆ ಒಂದು ಲೇಔಟ್ ಮಾಡಿದಾಗ ಅಲ್ಲಿ ಸರ್ವೆ ನಂಬರೆಲ್ಲ ಸೈಟ್ ಹಂಚಿ ಮಾಡಿದ್ದಾರೆ. ಲೇಔಟ್ ಮಾಡಿದ್ಮೇಲೆ ಇವತ್ತಿಗೂ ಆ ಜಾಗ ಖಾಲಿ ಇದೆ. ಏನಕ್ಕೆ ಬಿಟ್ಕೊಂಡಿದ್ದೀರ ಅದನ್ನು? ನಿಮ್ಮ ನಿಮ್ದಲ್ವ ಅದು? ನಿಮ್ದಾದ್ಮೇಲೆ ಯಾಕೆ ಬೋರ್ಡ್ ಹಾಕೊಂಡಿಲ್ಲ? ಯಾಕೆ ಇದುವರೆಗೂ ಆ ಸೈಟ್ನ ಆಕ್ಷನ್ ಬಿಟ್ಟಿಲ್ಲ? ಹತ್ತು ಸೈಟ್ ಆಗ್ತದೆ ಅಲ್ಲಿ, ನಲ್ವತ್ತು ಅರವತ್ತು. ಒಂದೊಂದು ಸೈಟ್ ಇವತ್ತು ಒಂದು ಕೋಟಿ ಮೇಲೆ ಹೋಗ್ತದೆ. ಇದು ಶ್ರೀರಾಮ್ಪುರ ಮೂರನೇ ಅಂತ ಬಡಾವಣೆಯಲ್ಲಿ ಇರೋಂಥ ಜಾಗ. ಹೈವೇ, ಕೋಟೆ ಹೈವೇ ರೋಡ್ಗೆ ನೂರು ಮೀಟ್ರ್ ಅಂತರದಲ್ಲಿದೆ ಜಾಗ. ಸುತ್ತಲೂ ಮನೆಗಳಾಗಿದೆ. ಇದೊಂದೇ ಖಾಲಿ ಜಾಗ ಉಳಿದಿದೆ. ಎಲ್ಲ ಮೋಡೆಯಿಂದ ರಸ್ತೆ, ಎಲೆಕ್ಟ್ರಿಸಿಟಿ, ಡ್ರೈನೇಜು ಎಲ್ಲವೂ ಆಗಿ ಡೆವಲಪ್ ಆಗಿರೋಂಥ ಜಾಗದಲ್ಲಿರೋಂಥ ಜಾಗ ಇದು. ಇದುವರೆಗೆ ಯಾಕೆ ಬಿಟ್ಕೊಂಡಿದ್ದಾರೆ ಅಂತ ನನಗೆ ಮೂಡ ಮೇಲೆ ಅನುಮಾನ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಆಯುಕ್ತರು ಮತ್ತು ತಾಂತ್ರಿಕ ಶಾಖೆಯವರು ಯಾರು ಇದನ್ನು ಖಾತೆ ಮಾಡಿದ್ರು ಅಕ್ರಮವಾಗಿ, ಇದ್ರ ಬಗ್ಗೆ ಸವಿರವಾದ ತನಿಖೆ ಮಾಡಿ ಈ ಕೂಡಲೇ ನಾನು ಮಾನ್ಯ ಮೂಡ ಆಯುಕ್ತರಲ್ಲಿ ಮತ್ತು ಅಧ್ಯಕ್ಷರಂತ ಲಕ್ಷ್ಮೀಕಾಂತರಲ್ಲಿ ಒತ್ತಾಯ ಮಾಡ್ತಾನೆ. ಈ ಕೂಡಲೇ ಅದನ್ನು ನಾನು ಆಲ್ರೆಡಿ ದೂರನ್ನು ಸಹ ನೀಡಿದ್ದೇನೆ. ಇದರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಈ ಪ್ರಾಧಿಕಾರಕ್ಕೆ ಏನು ಹತ್ತು ಕೋಟಿ ಜಾಗ ಬರಬೇಕು ಅದನ್ನು ವಶಪಡಿಸ್ಕೊಂಡು ಈ ಜಾಗನ ಪ್ರಾಧಿಕಾರಕ್ಕೆ ವಶಪಡಿಸ್ಕೋಬೇಕಂತ ಈ ಮೂಲಕ ನಾನು ತಮ್ಮ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅದನ್ನೇ ನಾನು ಹೇಳ್ತಾ ಇರೋದು, ಇವರೆಲ್ಲ ಒಂದು ಟೀಮ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಯಾಕಂದರೆ ಒಂದು ಕಡೆ ಎರಡು ಎಕರೆ ಹತ್ತೊಂಬತ್ತು ಗುಂಟೆಗೆ ಪರಿಹಾರ ಕೊಟ್ಟಿದ್ದೀವಿ ಅಂತ ಅವರೇ ಹೇಳ್ತಾರೆ. ಅದಕ್ಕೆ ಎರಡು ಸೈಟನ್ನು ಸಹ ಕೊಟ್ಟಿದ್ದಾರೆ, ಫಿಫ್ಟಿ ಪರ್ಸೆಂಟಲ್ಲಿ ದುಡ್ಡನ್ನು ಕಟ್ಸ್ಕೊಂಡಿದ್ದಾರೆ. ಇದೇ ಸರ್ವೆ ನಂಬರು ಹದಿನಾಲ್ಕು ಗುಂಟೆ ಹೆಂಗೋಯ್ತು ಅಂತ ಅವ್ರು ಅವ್ರು ಹೇಳ್ಬೇಕೀಗ. ಯಾಕಂದರೆ ಹಿಂದೆ ಯು ಎಲ್ ಸಿ ಇದ್ದಾಗ ಒಂದು ಮನೆಗೆ ಒಬ್ರಿಗೆ ಮಾತ್ರ ಹದಿನಾಲ್ಕು ಗುಂಟೆ ಕೊಡ್ತಾಯಿದ್ರು, ಅದು ಡಿ ಸಿಯಿಂದ ತಗೋತಿದ್ರು. ಅಲ್ಲಿ ಯು ಎಲ್ ಸಿ ಲ್ಯಾಂಡ್ ಕೊಟ್ಟರೆ ನಿಮಗೆ ಪರಿಹಾರ ಕಡಿಮೆ, ಎಕರೆಗೆ ಒಂದು ಹದಿನೈದು ಸಾವಿರನ ಇಪ್ಪತ್ತು ಸಾವಿರ ಕೊಡ್ತಾರೆ, ಬಟ್ ಜಾಗ ಜಾಸ್ತಿ ಕೊಡ್ತಾರೆ ಅವರು. ಅದು ಸರ್ಕಾರ ವಶಪಡಿಸ್ಕೊಂಡು ಅವರು ಮೂಡ ಹ್ಯಾಂಡ್ ಓವರ್ ಮಾಡ್ತಾಯಿದ್ರು. ಎರಡು ಸ್ಕೀಮ್ ಇತ್ತು ಅವಾಗ. ಯು ಎಲ್ ಸಿ ಇದ್ದಾಗ ಡಿ ಸಿ ಕೊಟ್ಟರೆ ಜಮೀನು ಅವರು ಹದಿನಾಲ್ಕು ಗುಂಟೆ ಬಿಟ್ಟು ಕೊಡ್ತಾರೆ, ಪರಿಹಾರ ಕಡಿಮೆ. ಇವರೇನು ಮಾಡಿದ್ದಾರೆ, ಪ್ರಾಧಿಕಾರಕ್ಕೆ ಕೊಟ್ಟರು ಜಾಗನ. ಆದರೆ ಇಲ್ಲೂ ತಗೊಂಡು ಅಲ್ಲೂ ಹೋಗಿ ಯು ಎಲ್ ಸಿನ ಕ್ಲೈಮ್ ಮಾಡಿದ್ದಾರೆ.
ಅದೇಗೆ ಮಾಡಿದ್ರು ಅನ್ನೋದು ನನಗೆ ಆಶ್ಚರ್ಯ. ಇಲ್ಲಿ ಪೇಮೆಂಟ್ ಆಗಿದೆ, ಪ್ರಾಧಿಕಾರಕ್ಕೆಲ್ಲ ಕೊಟ್ಟಿದ್ದಾರೆ. ಇವರು ವಶಪಡಿಸ್ಕೊಂಡ ಜಾಗನ ಮತ್ತೆ ಅಲ್ಲಿ ಯು ಎಲ್ ಸಿ ಅಂತ ಹೆಂಗೆ ಮಾಡಿದ್ರು? ಯಾರಿಗೆ? ಅದೇ ಮಾಮೂಲಿ ಅವತ್ತೇನು ಎಕರೆ ಇತ್ತು ತೊಂಬತ್ತ ಒಂದು ತೊಂಬತ್ತೆರಡರಲ್ಲಿ ಅದರಂತೆ ಕೊಟ್ಟಿದ್ದಾರೆ. ಅವತ್ತೇನು ಎಕರೆಗೆ ಎಪ್ಪತ್ತು ಸಾವಿರನ ಏನೋ ಇತ್ತು ಎಕರೆಗೆ, ಒಂದು ಆರ್ ಟಿ ಸಿಗೆ ಒಂದು ಸೈಟ್ ಥರ ಕೊಡ್ತಾಯಿದ್ರು, ಅದ್ರ ಪ್ರಕಾರನೇ ಕೊಟ್ಟಿದ್ದಾರೆ. ಅವ್ರಿಗೆ ಎರಡೆರಡು ಕಡೆ ಪರಿಹಾರ ತಗೊಳಕ್ಕೆ ಬರಲ್ವಲ್ಲ, ಇಲ್ಲದ್ರೆ ಮೂಡದಲ್ಲಿ ತಗೋಬೇಕು, ಇಲ್ಲ ಡಿ ಸಿ ಆಫೀಸಲ್ಲಿ ತಗೋಬೇಕು. ಇಲ್ಲೇನಾಗಿದೆ, ಇಲ್ಲೂ ತಗೊಂಡ್ರು, ಅಲ್ಲೂ ಹದಿನಾಲ್ಕು ಗುಂಟೆಗೆ ಖಾತೆ ಮಾಡಿಸ್ಕೊಂಡಿದ್ದಾರೆ. ಅದು ಈಗ ಆಗಿರೋದು ಎರಡು ಸಾವಿರದ ಇಪ್ಪತ್ತರಲ್ಲಿ ಪೂರ್ತಿ. ಅಲ್ಲಿ ಒಂದು ಸೈಟಲ್ಲಿ ಮಾರ್ಕೆಟ್ ಬೆಲೆ ಒಂದು ಕೋಟಿ ಇದೆ. ಹದಿನಾಲ್ಕು ಗುಂಟೆ ಜಾಗನ ಹೇಳ್ತಾರೆ ಸರ್, ಉಳಿದೆಲ್ಲ ಸೈಟ್ ಹಂಚ್ಬಿಟ್ಟಿದ್ದಾರೆ. ಹ್ಞೂ ಸರ್, ಇವ್ರದ್ದು ಎರಡು ಎಕರೆ ಹತ್ತೊಂಬತ್ತು ಗುಂಟೆಲ್ಲೂ ಡೆವಲಪ್ ಆಗಿದೆ, ಎಲ್ಲ ಸೈಟ್ ಹಂಚಿ ಬೇರೆಯವ್ರಿಗೆ ಅಲರ್ಟ್ ಆಗಿದೆ, ಮನೆನೂ ಕಟ್ಕೊಂಡಿದ್ದಾರೆ. ಇವ್ರ ಜಾಗದಲ್ಲಿ ಇನ್ನೂ ಹದಿನಾಲ್ಕು ಗುಂಟೆ ಉಳಿಸ್ಕೊಂಡಿದ್ದಾರೆ. ಅದನ್ನು ಮೂಡಾದವರು ಇನ್ನೂ ಏನು ಹಾಕ ಏನೂ ಸೈಟು ಹಂಚಿಲ್ಲ, ಇಲ್ಲ ಅದನ್ನು ಏನೂ ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ. ಅದನ್ನು ಇವರು ಹದಿನಾಲ್ಕು ಗುಂಟೆ ನಮ್ದು ಅನ್ಕೊಂಡಿರು ಖಾತೆ ಮಾಡಿಸ್ಕೊಂಡಿದ್ದಾರೆ. ಯಾರು ಜಯಮ್ಮನವರು, ಹೊನ್ನೇಗೌಡ್ರು ಇಲ್ಲ ಈಗ, ಹೊನ್ನೇಗೌಡರು ತೀರೋಗಿದ್ದಾರೆ. ಅವ್ರ ಮಿಸ್ಸಸ್ ಜಯಮ್ಮನ ಹೆಸರು ಖಾತೆ ಇದೆ. ಅವರು ಅವ್ರ ಮಕ್ಕಳಿಗೆ ರೂಪಾ, ಇಂದಿರಾ, ಅರ್ಚನಾ, ಉಮಾ, ಶ್ರೀನಿವಾಸ್ ಇವ್ರ ಮಕ್ಕಳುಗಳಿಗೆ ಎರಡು ಕುಂಟೆ ಎರಡು ಕುಂಟೆ ಅಂತ ಇವರು ಖಾತೆ ಮಾಡ್ಕೊಂಡಿದ್ದಾರೆ. ಇದು ಹೇಗಾಯಿತು ಅಂತ ನಾನು ಕೇಳ್ತಾ ಇರೋದು. ಪ್ರಾಧಿಕಾರದವರು ಎರಡು ಎಕರೆ ತಗೊಂಡು ಪೇಮೆಂಟ್ ಮಾಡಿ ನೀವು ನಿವೇಶನ ಕೊಟ್ಟ ಮೇಲೆ ಹೆಂಗೆ ಅದು ಹದಿನಾಲ್ಕು ಕುಂಟೆ ಇವ್ರಿಗೋಯ್ತು? ಇವತ್ತು ನಾವು ಮಾರುಕಟ್ಟೆ ಬೆಲೆ ಇದು ಆಕ್ಷನ್ಗೆ ಹಾಕ್ತಾರೆ ಹತ್ತರಿಂದ ಹದಿನೈದು ಕೋಟಿಗೆ ಹೋಗ್ತದೆ ಜಾಗ. ಇದು ಒಳ್ಳೆ ಜಾಗದಲ್ಲಿದೆ, ಒಳ್ಳೆ ನಿವೇಶನ, ಸುತ್ತಲೂ ರೋಡ್ ಆಗಿದೆ, ಅಭಿವೃದ್ಧಿ ಬಂದಿರೋ ಜಾಗ ಇದು ಪ್ರದೇಶ ಸರ್.